Hi hello hi hello good evening night. ಇವಾಗ ನಾನು ಹರಿವೆ ಸೊಪ್ಪನ್ನು ತೆಗಿತಾ ಇದ್ದೀನಿ. ನಲ್ಲಿ ಹರಿವೆ ಸೊಪ್ಪಿನ ಸಾರು ಮಾಡುವಂತ ಯಾವ ಥರ ಮಾಡ್ತೀವಿ ನಾವು ಒಂದೊಂದು ಟೈಮಲ್ಲಿ ಆ ಥರ ಆ ಥರ ಮಾಡಿ ತೋರಿಸ್ತೀನಿ. ನೀವು ಕೂಡ ಒಮ್ಮೆ ನೋಡಿಕೊಂಡು ಅದು ನಿಮಗೆ ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹೇಗೆ ಆಗಿದೆ ಅಂತ ನೀವು ನನಗೆ ಹೇಳಿ. ತುಂಬ ಟೇಸ್ಟಿಯಾಗಿರುತ್ತೆ. ನೋಡುವ, ನೋಡ್ಕೊಂಡು ಬರುವ. ಇಲ್ಲಿ ಹರಿವೆ ಸೊಪ್ಪು ಇಷ್ಟಿಷ್ಟು ದೊಡ್ಡ ಉಂಟು ದಂಟು, ಅದಕ್ಕೆ ಇದನ್ನು ಸಾರು ಮಾ ಸಾರು ಮಾಡುವಂತ ನಾನು ಇದ್ದೀನಿ. ಇಲ್ಲಿ ನೋಡಿ, ಇದು ಎಲ್ಲ ತೆಗಿಬೇಕು. ಇದನ್ನು ಬೇರೆ ಬೇರೆ ಮಾಡಿ ಸೊಪ್ಪು ಹಾಕಿ ಇದನ್ನು ದಂಟು ಹಾಕಿ ಸಾರು ಮಾಡ್ತೀನಿ. ಇದು ದೊಡ್ಡ ಹರಿವೆ, ಇದನ್ನು ನಾವು ದಂಟಿನ ಸೊಪ್ಪು ಅಂತೀವಿ. ಹರಿವೆ ಸೊಪ್ಪು ಇದು, ದಂಟಿನ ಸೊಪ್ಪಲ್ಲ, ದಂಟು ದಂಟಿರುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ನಾನು. ಈಗ ಕ್ಲೀನ್ ಮಾಡಬೇಕಲ್ವ, ಇದು ಕ್ಲೀನ್ ಬೇಕೇ ಬೇಕು ಖಂಡಿತ. ಇದನ್ನು ಹಾಕಿ ಒಂದು ಸಾಂಬಾರು ಮಾಡುವಂತ ಇದ್ದೀನಿ. ನೋಡುವ ಯಾವ ರೀತಿ ಸಾಂಬಾರಾಗುತ್ತೆ ಅಂತ ಮಾ ನೋಡ್ತೀನಿ, ತೋರಿಸ್ತೀನಿ ನಿಮಗೆ.
ನೋಡಿ, ನಾನು ಹರಿವೆ ಸೊಪ್ಪು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ದಂಟು ಸಮೇತ ಹಾಕ್ತೀನಿ ನಾನು ಸಾರು ಮಾಡುವ. ಇದಕ್ಕೆ ಒಂದು ಗಡ್ಡೆಯಷ್ಟು ಈರುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಒಂದು ಚಿಕ್ಕ ಸೈಜಿದ್ದು ಎರಡು, ದೊಡ್ಡ ಸೈಜು ಟೊಮೆಟೊ, ಚಿಕ್ಕ ಚಿಕ್ಕದು ಎರಡು, ದೊಡ್ಡ ಸೈಜ್ ಆದರೂ ಒಂದೇ ಸಾಕು. ಟೊಮೆಟೊ ಎಲ್ಲ ಹಾಕಿ ಬೇಯಲಿಕ್ಕಿಡುವ. ನೀರು ಹಾಕಿ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಬೇಯಲಿಕ್ಕಿಡುವ. ನೀರು ಹಾಕುವ, ಸ್ವಲ್ಪ ಕಡಿಮೆನೇ ನೀರು ಹಾಕ್ಬೋದು, ಯಾಕಂದರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ, ಬಿಡುತ್ತೆ. ನೋಡಿ, ಇದನ್ನು ಬೇಯಲಿಕ್ಕೆ ಇಡುವ. ಉಪ್ಪು ಹಾಕಿ ಬೇಯಲಿಕ್ಕೆ ಇಡುವ. ನೀನು ನೀವು ಅನ್ಕೋಬಹುದು ಇಷ್ಟು ಗ್ಯಾಸ್ ಸ್ಟವಲ್ಲಿ ಆಗಿರುತ್ತೆ ಏನಂತ. ಇವಾಗ ಗ್ಯಾಸ್ ಸ್ಟವ್ ಇದು ಮಾಡಬೇಕು. ನೋಡಿ, ಇದು ಉಪ್ಪು ಹಾಕುವ ಸ್ವಲ್ಪ. ಎಲ್ಲ ಅಡುಗೆ ಆದಮೇಲೆ ಕ್ಲೀನ್ ಮಾಡೋದು. ಒಂದು ಸರಿ ಆಗಿದೆ ಕ್ಲೀನ್, ಇನ್ನೊಂದು ಸರಿ ಕ್ಲೀನ್ ಮಾಡಬೇಕು. ಉಪ್ಪು ಹಾಕಿ ಬೇಯಲಿಕ್ಕಿಡುವ. ಇದು ಅದರಷ್ಟಕ್ಕೆ ಬೇಯಲಿ. ನಾವು ಸಹ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಒಂದು ಪ್ಯಾನ್ ಇಟ್ಟಿದ್ದೀನಿ. ಈಗ ನಾನು ಮಸಾಲೆ ರೆಡಿ ಮಾಡ್ತೀನಿ ಹರಿವೆ ಸೊಪ್ಪಿನ ಸಾರಿಗೆ. ನಾಲ್ಕೇ ನಾಲ್ಕು ಮೆಣಸು, ನಾಲ್ಕು ಮಾ ಸಾಕು, ಅದಕ್ಕಿಂತ ಹೆಚ್ಚು ಬೇಡ. ಸ್ವಲ್ಪ ಕೊತ್ತಂಬರಿ, ಎಣ್ಣೆ ಹಾಕಿಲ್ಲ ನಾನು, ಮತ್ತು ಒಗ್ಗರಣೆ ಕೊಡುವ ಅಂತ. ಮತ್ತು ಸ್ವಲ್ಪ ಜೀರಿಗೆ, ಇಷ್ಟೇ ಮಸಾಲ ಹುರಿಯೋದು ನಾನು, ಇಷ್ಟೇ ಸಾಕು. ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದರೆ ಸಾಕು, ಬೇರೆ ಮಸಾಲೆ ಇಲ್ಲ. ಮತ್ತು ಒಂದು ಗಡ್ಡೆ ಈರುಳ್ಳಿ ಹಾಕ್ತೀನಿ ಗ್ರೈಂಡ್ ಮಾಡುವಾಗ, ಒಂದು ಗಡ್ಡೆ ಈರುಳ್ಳಿ ಮತ್ತು ನಾಲ್ಕೈದು ಹೆಸರು ಬೆಳ್ಳುಳ್ಳಿ ಹಾಕಿ, ಒಂದು ನಾಲ್ಕೈದು ಬೇಡ, ಯಾಕಂದರೆ ತರಕಾರಿಗೆ ಯಾವತ್ತು ಬೆಳ್ಳುಳ್ಳಿ ಕಡಿಮೆನೇ. ಇದು ಕಂಚಬಾರ್ದು ನಿಜವಾಗ್ಲೂ. ಇದು ಬಂದ್ ಮಾಡ್ತೀನಿ, ಸಾಕು. ಇಷ್ಟೇ ಮಸಾಲೆ ನಾನು ಹಾಕೋದು, ಬೇರೆ ಏನೂ ಹಾಕಲ್ಲ. ಕೊತ್ತಂಬರಿ, ಜೀರಿಗೆ, ಮೆಣಸು ಎರಡೇ ಎರಡು, ಮೂರೇ ಮೂರು ಎಷ್ಟು ಅಷ್ಟು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತೀನಿ. ಮತ್ತು ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಇದಿರಲಿ. ಇದಕ್ಕೆ ಒಂದು ಈರುಳ್ಳಿ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ತೀನಿ. ಇದು ಹೇಗೆ ಇಷ್ಟೇ ಮಸಾಲ ಮತ್ತು ಹಲ್ದಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಇದಕ್ಕೆ ತೆಂಗಿನಕಾಯಿ ತುರಿ ನೋಡಿ, ಒಂದು ಇದರಲ್ಲಿ ಅರ್ಧ ಹೋಲಷ್ಟು ತೆಂಗಿನಕಾಯಿ ತುರಿ ಹಾಕ್ತೀನಿ. ತೆಂಗಿನಕಾಯಿ ಕೂಡ ಹಾಕ್ತೀನಿ, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ತೆಂಗಿನಕಾಯಿ ತುರಿ ಹಾಕಿ ತಣ್ಣಗಾಗಲಿ ಇದು. ಇಲ್ಲಿ ಬಸಳೆ ಅರಿವೆ ಸೊಪ್ಪು ಬೇಯ್ತಾ ಉಂಟು ನೋಡಿ, ಬೇಯಲಿ ಅದರಷ್ಟಕ್ಕೆ. ನೋಡಿ, ನಾನು ತೆಂಗಿನಕಾಯಿ ಹಾಕಿ ಈಗ ಅದನ್ನು ರುಬ್ತೀನಿ. ಸ್ವಲ್ಪ ಹಲ್ದಿ ಹಾಕ್ತೀನಿ, ಹಲ್ದಿ ಹಾಕಿ ಇದನ್ನು ರುಬ್ಬಿ ತರ್ತೀನಿ. ಇದು ರುಬ್ಬಿ ಮತ್ತು ಮಸಾಲೆಗೆ ಹಾಕ್ತೀನಿ. ತೆಂಗಿನಕಾಯಿ ಮತ್ತು ಈರುಳ್ಳಿ ಹಾಕಿದ್ದೀನಿ ನೋಡಿದ್ರಲ್ವ, ಈರುಳ್ಳಿ ಉಂಟು, ಬೆಳ್ಳುಳ್ಳಿ ಉಂಟು, ಎಲ್ಲ ಹಾಕಿ ಇಷ್ಟೇ ಮಸಾಲೆ. ಸ್ವಲ್ಪ ಹಲ್ದಿ ಹಾಕ್ತೀನಿ ನೋಡಿ, ಸ್ವಲ್ಪ ಹಲ್ದಿ ಹಾಕಿ ರುಬ್ಬಿಕೊಂಡು ಬರ್ತೀನಿ. ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡು ಬಂದೆ ಮಸಾಲೆ ಮಸಾಲೆ ಹಾಕಿ ಆಯಿತು, ಸಾರಿ, ಗ್ರೈಂಡ್ ಮಾಡ್ಕೊಂಡು ಬಂದ ಮಸಾಲೆಯನ್ನು ಹಾಕಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಸ್ವಲ್ಪ ನೀರು ಹಾಕುವ. ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ ನಾನು. ನೋಡಿ, ಸ್ವಲ್ಪ ನೀರನ್ನು ಹಾಕುವ, ಸ್ವಲ್ಪ ತೆಳ್ಳಗೇನೆ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಬಸ್ಲೆ ಬಸ್ಲೆ ಸಾರು, ಬಸ್ಲೆ ಅಲ್ಲ, ಹರಿವೆ ಸೊಪ್ಪಿನ ಸಾರು, ದಂಟಿನ ಸೊಪ್ಪಿನ ಸಾರು ಏನು ಅಂತಾರೆ ನಮ್ಮ ತುಳುವಿನಲ್ಲಿ, ಪತ್ಪೆ ಅಂತಾರೆ, ಹರಿವೆ ಸೊಪ್ಪು ಅಂತಾರೆ, ರೆಡ್ ಕಲರ್ ಹರಿವೆ ಸೊಪ್ಪು ಇದು. ಇದು ನೋಡಿ ಇಷ್ಟು ಎಷ್ಟು ದೊಡ್ಡದು ಇದು ಕೂಡ ಉಂಟು ಅದರಲ್ಲಿ. ಇದು ತುಂಬ ಚೆನ್ನಾಗಿರ್ತದೆ ಹೀಗೆಲ್ಲ ಮಾಡಿದರೆ. ಇನ್ನು ಆಯಿತು.